I V F try ಮಾಡಿದ್ರಾ?
ಒಂದು ಸಲ I V ಒಂದು ಸಲ ಆಗಿದೆ.
U I.
ಅದರಿಂದ ಏನು ಹೆಲ್ಪ್ ಆಗಲಿಲ್ಲ?
ಇಲ್ಲ.
ಹೌದು ಸರ್.
ಸರ್, ಈಗ
ಹಾಂ ಸರ್.
ವೀರ್ಯ ಉತ್ಪತ್ತಿ ಕಡಿಮೆ ಇದೆ ನಿಮ್ಮಲ್ಲಿ.
ಹೌದು.
ಇದಕ್ಕೆ ಅಂತಲೇ ನಮ್ಮಲ್ಲಿ ಕೆಲವು ಮೆಡಿಸಿನ್ಸ್ ಇರುತ್ತೆ ಆಯುರ್ವೇದದಲ್ಲಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂತೂ ಇರಲ್ಲ, ಪ್ಯೂರ್ಲಿ ಆಯುರ್ವೇದ ಮೆಡಿಸಿನ್ಸ್.
ಹಾಂ ಸರ್.
ನಿಮಗೆ ಏನೇ ಮೆಡಿಸಿನ್ಸ್ ತಯಾರು ಮಾಡಿ ಕೊಟ್ಟರು ಕೂಡ ಅದನ್ನು ನಾವು ಫಸ್ಟ್ ತಿಂದು ತೋರಿಸ್ತೇವೆ, ಅಷ್ಟು ಸೇಫೆಸ್ಟ್ ಮೆಡಿಸಿನ್ಸ್ ಇರುತ್ತೆ. ಇದು ಸಾಮಾನ್ಯವಾಗಿ ಫೋರ್ ಮಂತ್ಸ್ ಕೊಡೋಂಥ ಮೆಡಿಸಿನ್ಸ್.
ಹಾಂ ಸರ್.
ಅದು ಮುಗಿದ ಮೇಲೆ ಮತ್ತೆ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಅದರ ಜೊತೆ ಜೊತೆಗೆ ನಿಮ್ಮ ಒಂದು ಪೀರಿಯಡ್ಸು ಮತ್ತು ಮೆಚ್ಯೂರ್ ಆಗಿರೋ ಡೇಟು ಅದನ್ನು ಆಧಾರವಾಗಿ ಇಟ್ಕೊಂಡು ನಾವು ಹೇಳಿರೋಂಥ ಡೇಟ್ಗಳಲ್ಲಿ ಸೇರ್ ಹಂಗಿರ್ತದೆ. ಈ ಥರ ನಾವು ಮಾಡಿದಲ್ಲಿ ಭಾಳಷ್ಟು ಅದು ಸೌಂಡ್ ಆಗುತ್ತೆ. ಈ ಥರ ಮಾಡಿದಲ್ಲಿ ಭಾಳಷ್ಟು ಜನಕ್ಕಂತೂ ಸಕ್ಸಸ್ ಅಂತೂ ಆಗಿದೆ, ಸೈಡ್ ಎಫೆಕ್ಟ್ಸ್ ಅಂತೂ ಝೀರೋ. ಈಗ ನಿಮಗೆ I V F I V ಎಲ್ಲಾ ಟ್ರೈ ಮಾಡಿ ಆಗಿದೆ. ಈಗ ಪುರುಷನ ಬೀ ವೀರ್ಯವನ್ನು ನಾವು ಬೀಜಕ್ಕೆ ಕಂಪೇರ್ ಮಾಡ್ತೇವೆ, ಸೀಡ್. ಮಹಿಳೆಯ ಗರ್ಭವನ್ನು ನಾವು ಭೂಮಿಗೆ, ಪೃಥ್ವಿಗೆ. ಬೀಜನೂ ಫಲವತ್ತಾಗಿರಬೇಕು, ಗರ್ಭಕೋಶನೂ ಫಲವತ್ತಾಗಿರಬೇಕು, ಭೂಮಿನೂ ಫಲವತ್ತಾಗಿರಬೇಕು.
ಹಾಂ.
ಎರಡೂ ಫಲವತ್ತಾಗಿದ್ದಾಗ ಆ ಭೂಮಿಯಲ್ಲಿ ಆ ಬೀಜವನ್ನು ಬಿತ್ತಿದಾಗ ಮಾತ್ರ ಮೊಳಕೆ ಹೊಡಿತದೆ ಬೀಜ. ಇಷ್ಟಿದ್ರೆ ಸಾಲದು, ಅದು ಸಕಾಲದಲ್ಲಿ ಬಿತ್ತಬೇಕು, ಅಂದರೆ ಮಳೆಗಾಲದಲ್ಲಿ ಬಿತ್ತಬೇಕಾಗ್ತದೆ. ಯಾವಾಗ ಬೇಕಾವಾಗ ಬೇಸಿಗೆ ಕಾಲದಲ್ಲಿ ಫಲವತ್ತಾದ ಭೂಮಿ ಇದೆ, ಬೀಜ ಫಲವತ್ತಾಗಿದೆ ಅಂತ ಬಿತ್ತಿದರೆ ಬರೋಕ್ಕಿಲ್ಲ. ಹಾಗೆ ನೀವು ಸೇರುವಂತಹ ಟೈಮ್ ಭಾಳ ಮುಖ್ಯ ಆಗ್ತದೆ. ಅದನ್ನು ಕೂಡ ನಾವು ಕನ್ಸಿಡರ್ ಮಾಡ್ತೇವೆ. ನಿಮ್ಮ ಒಂದು ಬರ್ತ್ ಡೇಟು, ಆಮೇಲೆ ನಿಮ್ಮ ಮೆಚೂರ್ ಆಗಿರೋ ಡೇಟು, ಇದರ ಆಧಾರದ ಮೇಲೆ ಇದು ಒನ್ ಪಾರ್ಟ್ ಆಫ್ ಟ್ರೀಟ್ಮೆಂಟು. ಅದ್ರ ಜೊತೆಗೆ ನಿಮ್ಮದು ವೀರ್ಯ ವೃದ್ಧಿ ಆಗಲಿಕ್ಕೆ ಅಂತ ಇನ್ನೊಂದು ಪಾರ್ಟ್ ಆಫ್ ಟ್ರೀಟ್ಮೆಂಟು. ನೂರಲ್ಲಿ ತೊಂಬತ್ತು ಜನಕ್ಕಂತೂ ಸಕ್ಸಸ್ ಆಗಿದೆ, ಸೈಡ್ ಎಫೆಕ್ಟ್ಸ್ ಅಂತೂ ಝೀರೋ. ನಿಮಗೆ ಯಾವಾಗ ಬೇಕೋ ಆವಾಗ ಬನ್ನಿ, ರೆಡಿ ಮಾಡಿ ಕೊಡೋಣಂತೆ. ಮಿಕ್ಕಿದ್ದು ದೈವಿಚ್ಛೆ. ಯಾವುದನ್ನು ನಾವು ಇಷ್ಟೇ ದಿನಕ್ಕೆ ಹೀಗೆ ಗ್ಯಾರಂಟಿ ವಾರಂಟಿ ಅಂತೆಲ್ಲ ಈ ಕೇಸಸ್ಸಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳೋದು ಕಷ್ಟ.
ಹಾಂ
ಸಕ್ಸಸ್ ರೇಟ್ ನೈಂಟಿ ಪರ್ಸೆಂಟ್ ಇದೆ.
ಓಕೆ ಸರ್.
ಖುಷಿ ವಿಚಾರ ಸೈಡ್ ಎಫೆಕ್ಟ್ ಇಲ್ಲ ಅನ್ನೋದು.
ಹ್ಞೂ.
ಅದ್ರ ಜೊತೆ ಜೊತೆಗೆ ನಿಮಗೆ ಹೇಳ್ತಾರಂಥ ಕೆಲವೊಂದು ಫುಡ್ ಹ್ಯಾಬಿಟ್ಸು ಅವನ್ನೆಲ್ಲವನ್ನು ಆಲ್ಟರ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಹೀಟ್ ಆಗಬಾರ್ದು, ಆ ಥರ ನೀವು ವೇರಿಂಗ್ಸ್ ಇರಬೇಕು. ಈಗ ಆಗ್ತಿದ್ರಲ್ಲ jeans pant, this is not Indian dress.
ಹಾಂ ಹಾಂ sir.
Testicles ಕೂಲಾಗಿರ್ಬೇಕು ರೀ. ತೊಡೆ ಮೇಲೆ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡೋವಂಥದ್ದು, ಟೈಟ್ ಅಂಡರ್ ಗಾರ್ಮೆಂಟ್ಸನ್ನು ಅವಾಯ್ಡ್ ಮಾಡಬೇಕು. ಅವಾಗ ಏನಾಗ್ತದೆ, ಟೆಸ್ಟಿಕಲ್ಸ್ ಕೆಳಗಡೆ ಜೋತ್ ಬೀಳ್ತದೆ.
ಆವಾಗ ಹೀಟ್ ಆಗಲ್ಲ. ಅದಕ್ಕೋಸ್ಕರನೇ ದೇವರು ಸೃಷ್ಟಿ ಮಾಡಿರೋದು. ಚಳಿಗಾಲದಲ್ಲಿ ಟೆಸ್ಟಿಕಲ್ಸ್ ಹತ್ತಿರ ಬರ್ತದೆ ಬಾಡಿಗೆ, ಬೇಸಿಗೆ ಕಾಲದಲ್ಲಿ ಹೊರಗಡೆ ಬರ್ತದೆ. ಅದು ದೇವ್ರ ಸೃಷ್ಟಿ. ನಾವೇನು ಮಾಡ್ತೀವಿ, ಈ ಥರ ಟೈಟ್ ವೇರಿಂಗ್ಸ್ ಮಾಡಿಬಿಟ್ಟು ಅದನ್ನು ಟೆಸ್ಟಿಕಲ್ಸ್ ಯಾವಾಗಲೂ ಬಾಡಿ ಟಚ್ ಆಗಂಗೆ ಇಟ್ಕೊಳ್ತೀವಿ. ಟಚ್ ಆಗಿ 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 ಅಲ್ಲಿ ಸ್ಪರ್ಮ್ಸ್ ಸತ್ತೋಗ್ತವೆ ಬೇಗ, ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗ್ತದೆ. ನಿಮ್ಮದು ವೇರಿಂಗ್ಸ್ನ ಚೇಂಜ್ ಮಾಡ್ಕೊಳ್ಳೋದು, ಫುಡ್ ಹ್ಯಾಬಿಟ್ಸನ್ನು ಮೇಂಟೈನ್ ಮಾಡ್ಕೊಳ್ಳೋದು, ಜೊತೆ ಮೆಡಿಸಿನ್ಸ್ ತಗೊಳ್ಳೋದು. ನೋಡೋಣ, ಮಿಕ್ಕಿದ್ದು ದೈವಿಚ್ಛೆ. ಈಗ ನೀವೆಲ್ಲ ಟ್ರೈ ಮಾಡಾಗಿದೆ ಈಗ, ಹೌದಾ?
ಹಾಂ ಸರ್.
ಇನ್ನು ಏನಾದರೂ ಇದೆಯಾ?
ಇಲ್ಲ ಸರ್.
ಮತ್ತೇನಾದರೂ ಟ್ರೈ ಮಾಡೋದಿದೆಯಾ?
ಇಲ್ಲ ಸರ್.
ಏನಾದರೂ ಇದ್ದರೆ ಬೇಕಾದ್ರೆ ಎಲ್ಲ ಮುಗಿಸ್ಕೊಂಡು ನೀವು ನಮ್ಮಲ್ಲಿ ಬರ್ಬೋದು.
ಇಲ್ಲ ಸರ್, ಆ್ಯಕ್ಚುಲಿ ಮತ್ತು ನಮ್ಮ ಮುಂಚಿಂದ ನಮ್ಮ ವೇಟ್ ಲಾಸ್ ನಮ್ಮ ತಾಯಿ ಕರ್ಕೊಂಬರ್ಬೇಕು.
ಬೇಕಾದ್ರೆ ಎಲ್ಲ ಮುಗಿಸ್ಕೊಂಡು ನೀವು ನಮ್ಮಲ್ಲಿ ಬರ್ಬೋದು.
ಇಲ್ಲ ಸರ್, ಆ್ಯಕ್ಚುಲಿ ಮತ್ತು ನಮ್ಮ ಮುಂಚಿಂದ ನಮ್ಮ ವೇಟ್ ಲಾಸ್ ನಮ್ಮ ತಾಯಿ ಕರ್ಕೊಂಬರ್ಬೇಕು ಅಂತಲೇ ಇದ್ದಿದ್ದು.
ಹ್ಞೂ ಇಲ್ಲಿ ಬಂದು ಮಕ್ಕಳಾಗಿರೋದು ಎಲ್ಲರದನ್ನು ನೀವು ಕೇಳಿಕೊಂಡು ತಿಳ್ಕೊಂಡೇ ಬಂದಿದ್ದೀರಲ್ಲ.
ಬಟ್ ಅವ್ರ ಟೈಮ್. ಹಾಂ ಸರ್, ಆ್ಯಕ್ಚುಲಿ ನೋಡಿ ಒಂದು ಸ್ವಲ್ಪ.
ನೋಡಿ.